ಮುಂದಿನ ರಾಶಿ ತುಲಾ. ನೋಡಿ, ತುಲಾರ ಅಂದರೆ ತಕ್ಕಡಿ. ಈ ರಾಶಿಯ ಚಿಹ್ನೆ ತಕ್ಕಡಿ ಅಷ್ಟೇ ಅಲ್ಲ, ಈ ರಾಶಿಯವರು ವೃಷಭ ರಾಶಿಯಂತೆ ಶುಕ್ರ ಅಧಿಪತಿಯಾದರೂ ಐಷಾರಾಮಿಗಳಾಗೋದಿಲ್ಲ. ಬಹಳ ಲೆಕ್ಕ ಹಾಕಿ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಹಣಕಾಸಿನ ವ್ಯವಹಾರ ಮಾಡುವವರು, ಶಿಲ್ಪಿಗಳು, ಸಿನಿಮಾ ಉದ್ ನಟರು ಈ ರಾಶಿಗೆ ಸಾಮಾನ್ಯವಾಗಿ ಅನುಕೂಲವಾಗಿದ್ದರೂ ಹಣಕಾಸಿನ ವ್ಯವಹಾರಕ್ಕೆ ಈ ರಾಶಿ ಬಹಳ ಅತ್ಯಂತ ಶ್ರೇಷ್ಠವು. ಈ ರಾಶಿ ಅಧಿಪತಿ ಶುಕ್ರ ಶುಕ್ರ ಜೊತೆಯಲ್ಲಿ ಈಗ ಅವರಿಗೆ ಗುರುಬಲ ಇರುವುದರಿಂದ ಪಂಚಮ ಶನಿ ಇದ್ದರೂ ಈ ರಾಶಿಯವರು ಸದ್ಯ ಒಳ್ಳೆಯ ಫಲವನ್ನು ಪಡೆಯುತ್ತಾರೆ. ಆ ನಂತರ ಮೇ ನಂತರ ಈ ರಾಶಿಯವರಿಗೆ ಗುರು ಶನಿ ಇಬ್ಬರೂ ಅಶುಭರಾದ ಕಾರಣ ಬಹಳ ಆರೋಗ್ಯದ ಬಗ್ಗೆ ಮತ್ತು ಹಣಕಾಸಿನ ವ್ಯವಹಾರದ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಜುಲೈವರೆಗೆ ಈ ರಾಶಿಯವರಿಗೆ ಒಳ್ಳೆಯ ಫಲವು ದೊರೆಯುತ್ತದೆ.